Shourya ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. Abhimanyu ಮಹಾಭಾರತದ ವೀರಯೋಧ. ಮಹಾಭಾರತದ ಮಹಾಯುದ್ಧದಲ್ಲಿ ಅದೆಷ್ಟೋ ವೀರರು ಹೋರಾಡಿದರು. ಅವರಲ್ಲಿ ತಮ್ಮ ಧೈರ್ಯ, ಶೌರ್ಯ ಮತ್ತು ತ್ಯಾಗದಿಂದ ಇತಿಹಾಸದಲ್ಲಿ ಅಚ್ಚಳಿಯದೇ ಉಳಿದವರು ಕೆಲವರು ಮಾತ್ರ. ಅಂತಹ ಅಪ್ರತಿಮ ವೀರರಲ್ಲಿ Abhimanyu ಕೂಡ ಒಬ್ಬ. ಕೇವಲ 16ರ ಹರೆಯದಲ್ಲಿ ಕುರುಕ್ಷೇತ್ರ ಯುದ್ಧದಲ್ಲಿ ವೀರಮರಣವನ್ನಪ್ಪಿದ Abhimanyu ಇಂದಿಗೂ ಅನೇಕರಿಗೆ ಸ್ಫೂರ್ತಿಯ ಚಿಲುಮೆಯಾಗಿದ್ದಾನೆ. Abhimanyu Arjuna ಮತ್ತು ಸುಭದ್ರೆಯರ ಪುತ್ರ. ಅವನು ಶ್ರೀಕೃಷ್ಣನ ಅಳಿಯ ಮತ್ತು ಬಲರಾಮನ ಸೋದರಳಿಯ. ಗರ್ಭದಲ್ಲಿರುವಾಗಲೇ ತಾಯಿ ಸುಭದ್ರೆಗೆ ಚಕ್ರವ್ಯೂಹ ಭೇದಿಸುವ ರಹಸ್ಯವನ್ನು ಅರ್ಜುನ ವಿವರಿಸಿದಾಗ Abhimanyu ಅದನ್ನು ಕೇಳಿ ತಿಳಿದುಕೊಂಡನು. ಆದರೆ ಚಕ್ರವ್ಯೂಹದಿಂದ ಹೊರಬರುವ ವಿಧಾನವನ್ನು ಅರ್ಜುನ ಹೇಳುವ ಮುನ್ನವೇ ಸುಭದ್ರೆಗೆ ನಿದ್ದೆ ಬಂದ ಕಾರಣ Abhimanyu ಹೊರಬರುವ ವಿಧಾನವನ್ನು ಕಲಿಯಲಿಲ್ಲ. ಇದು ಅವನ ಭವಿಷ್ಯದಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸಿತು. Abhimanyu ಚಿಕ್ಕವನಿಂದಲೇ ಯುದ್ಧ ವಿದ್ಯೆಗಳಲ್ಲಿ ಆಸಕ್ತಿ ಹೊಂದಿದ್ದನು. ಶ್ರೀಕೃಷ್ಣ ಮತ್ತು ಬಲರಾಮರ ಮಾರ್ಗದರ್ಶನದಲ್ಲಿ ಅವನು ಶಸ್ತ್ರಾಸ್ತ್ರಗಳನ್ನು ಬಳಸಿಕೊಂಡು ಕಲೆಯಲ್ಲಿ ಪರಿಣಿತಿ ಪಡೆದಿದ್ದನು. ಅವನು ತನ್ನ ತಂದೆ ಅರ್ಜುನನಷ್ಟೇ ಬಲಶಾಲಿ ಮತ್ತು ಧೈರ್ಯಶಾಲಿ ಯೋಧನಾಗಿ ಬೆಳೆದನು. Abhimanyu ವಿರಾಟರಾಜನ ಮಗಳಾದ ಉತ್ತರೆಯನ್ನು ಮದುವೆಯಾಗಿದ್ದನು. ಈ ವಿವಾಹ ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ನಡೆಯಿತು. Abhimanyu ಮತ್ತು ಉತ್ತರೆಗೆ ಪರೀಕ್ಷಿತ ಎಂಬ ಮಗನಿದ್ದನು. ಪರೀಕ್ಷಿತನೇ ಕುರುಕ್ಷೇತ್ರ ಯುದ್ಧದ ನಂತರ ಪಾಂಡವರ ವಂಶವನ್ನು ಮುಂದುವರಿಸಿದ ಏಕೈಕ ಕುಡಿಯಾಗಿದ್ದನು. ಮಹಾಭಾರತ ಯುದ್ಧ ಪ್ರಾರಂಭವಾದಾಗ Abhimanyu ಪಾಂಡವರ ಸೇನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದನು. ಅವನು ತನ್ನ ಚಿಕ್ಕ ವಯಸ್ಸಿನ ಹೊರತಾಗಿಯೂ ಅನೇಕ ಮಹಾಸಾರಥಿಗಳನ್ನು ಸೋಲಿಸಿ ಅಪ್ರತಿಮ ಶೌರ್ಯವನ್ನು ಪ್ರದರ್ಶಿಸಿದನು. ಅವನು ದುರ್ಯೋಧನನ ಮಗ ಲಕ್ಷ್ಮಣ ಕುಮಾರನನ್ನು ಕೊಂದನು. ಭೀಷ್ಮ, ದ್ರೋಣ ಮತ್ತು ಕರ್ಣ, ಅಶ್ವತ್ಥಾಮರಂತಹ ಪ್ರಬಲ ಯೋಧರಿಗೆ ಕೂಡ ಅವನು ಕಠಿಣ ಸವಾಲೊಡ್ಡಿದನು. ಚಕ್ರವ್ಯೂಹ ಭೇದಿಸುವುದು ಇದು ಅಭಿಮನ್ಯುವಿನ ಅತ್ಯಂತ ದೊಡ್ಡ ಮತ್ತು ಪ್ರಮುಖ ಸಾಹಸ. ಕುರುಕ್ಷೇತ್ರ ಯುದ್ಧದ 13ನೇ ದಿನ ದ್ರೋಣಾಚಾರ್ಯರು ರಚಿಸಿದ್ದ ಭೇದಿಸಲಾಗದ ಚಕ್ರವ್ಯೂಹವನ್ನು ಭೇದಿಸುವ ಸವಾಲು ಎದುರಾಯಿತು. ಅರ್ಜುನ ಯುದ್ಧ ಭೂಮಿಯಿಂದ ಹೊರಬಿದ್ದಾಗ ಗರ್ಭದಲ್ಲಿದ್ದಾಗಲೇ ಚಕ್ರವ್ಯೂಹದೊಳಗೆ ಪ್ರವೇಶಿಸುವ ವಿಧಾನವನ್ನು ಕಲಿತಿದ್ದ Abhimanyu ಈ ಸವಾಲನ್ನು ಸ್ವೀಕರಿಸಿದನು. ಅವನು ಒಬ್ಬಂಟಿಯಾಗಿ ಚಕ್ರವ್ಯೂಹವನ್ನು ಪ್ರವೇಶಿಸಿ ಕೌರವ ಸೇನೆಯನ್ನು ಛಿದ್ರಗೊಳಿಸಲು ಪ್ರಾರಂಭಿಸಿದನು. ಅವನ ಈ ಕಾರ್ಯ ಇಡೀ ಪಾಂಡವ ಸೇನೆಗೆ ಸ್ಫೂರ್ತಿಯಾಯಿತು.
ದುರ್ಯೋಧನನ ಪುತ್ರ ಲಕ್ಷ್ಮಣಕುಮಾರನ ಸಂಹಾರ. ಚಕ್ರವ್ಯೂಹದೊಳಗೆ ಪ್ರವೇಶಿಸಿದ ನಂತರ Abhimanyu ದುರ್ಯೋಧನನ ಪ್ರೀತಿಯ ಮಗನಾದ ಲಕ್ಷ್ಮಣಕುಮಾರನನ್ನು ಹತ್ಯೆ ಮಾಡಿದನು. ಇದು ದುರ್ಯೋಧನನಿಗೆ ತೀವ್ರ ಆಘಾತವನ್ನು ಉಂಟುಮಾಡಿತು ಮತ್ತು ಕೌರವರ ಮನೋಬಲವನ್ನು ಕುಗ್ಗಿಸಿತು. ಮಹಾರಥಿಗಳೊಂದಿಗೆ ಸಮಬಲವಾದ ಹೋರಾಟ. Abhimanyu ಕೇವಲ ಸಾಮಾನ್ಯ ಸೈನಿಕರನ್ನಲ್ಲದೆ ಕರ್ಣ, ದ್ರೋಣ, ಕೃಪಾಚಾರ್ಯ, ಅಶ್ವತ್ಥಾಮ, ದುರ್ಯೋಧನ ಮತ್ತು ಶಕುನಿಯಂತಹ ಮಹಾರಥಿಗಳೊಂದಿಗೆ ಒಬ್ಬಂಟಿಯಾಗಿ ಸೆಣಸಾಡಿದನು. ಅದೆಷ್ಟೋ ಬಾರಿ ಅವರನ್ನು ಸೋಲಿಸಿ ಹಿಮ್ಮೆಟ್ಟುವಂತೆ ಮಾಡಿದನು. ಅವನ ಬಿರುಗಾಳಿಯಂತಹ ಆಕ್ರಮಣಕ್ಕೆ ಕೌರವ ಸೇನೆ ತತ್ತರಿಸಿ ಹೋಗುತ್ತಿತ್ತು. ಒಂದೇ ದಿನದಲ್ಲಿ ಹತ್ತಾರು ಯೋಧರ ವಧೆ. ಚಕ್ರವ್ಯೂಹದೊಳಗೆ ಸಿಕ್ಕಿಬಿದ್ದಾಗಲೂ Abhimanyu ತನ್ನ ಹೋರಾಟವನ್ನು ನಿಲ್ಲಿಸಲಿಲ್ಲ. ಅವನು ಸಾವಿರಾರು ಕೌರವ ಸೈನಿಕರನ್ನು ಮತ್ತು ಹಲವು ಪ್ರಮುಖ ಯೋಧರನ್ನು ಕೊಂದನು. ಅವನ ಧೈರ್ಯ ಮತ್ತು ಯುದ್ಧ ಕೌಶಲ್ಯ ಎಷ್ಟಿತ್ತೆಂದರೆ 16ನೇ ವಯಸ್ಸಿನವನಾದರೂ ಹಿರಿಯ ಮತ್ತು ಅನುಭವಿ ಯೋಧರಂತೆಯೇ ಹೋರಾಡಿದನು. ಗರ್ಭದಲ್ಲಿದ್ದಾಗ ಚಕ್ರವ್ಯೂಹವನ್ನು ಭೇದಿಸುವ ವಿಧಾನವನ್ನು ಕೇಳಿದ್ದ Abhimanyu ಅದನ್ನು ಭೇದಿಸಿ ಒಳನುಗ್ಗಿದನು. ಅವನು ಕೌರವ ಹಲವು ವೀರರನ್ನು ಸೋಲಿಸಿ ವ್ಯಾಪಕ ಹಾನಿಯುಂಟು ಮಾಡಿದ್ದನು. ಆದರೆ ಚಕ್ರವ್ಯೂಹದಿಂದ ಹೊರಬರುವ ವಿಧಾನ ಅವನಿಗೆ ತಿಳಿದಿರಲಿಲ್ಲ. ಅದೇ ಅವನಿಗೆ ಮುಳುವಾಯಿತು. ಕೌರವರ ಆರು ಮಹಾರಥಿಗಳು ದ್ರೋಣ, ಕರ್ಣ, ಕೃಪಾಚಾರ್ಯ, ಅಶ್ವತ್ಥಾಮ, ದುರ್ಯೋಧನ ಮತ್ತು ಶಕುನಿ ಒಟ್ಟಾಗಿ ಅಭಿಮನ್ಯುವಿನ ಮೇಲೆ ದಾಳಿ ಮಾಡಿದರು. ಅವರು ಯುದ್ಧ ನೀತಿಗಳನ್ನು ಉಲ್ಲಂಘಿಸಿ ಅಭಿಮನ್ಯುವನ್ನು ನಿಶಸ್ತ್ರಗೊಳಿಸಿ ಅವನನ್ನು ಸುತ್ತುವರೆದು ಕೊಂದರು. ಕರ್ಣನು ಅಭಿಮನ್ಯುವಿನ ರಥದ ಕುದುರೆಗಳನ್ನು ಮತ್ತು ಸಾರಥಿಯನ್ನು ಕೊಂದನು. ನಂತರ ದ್ರೋಣರು ಅವನ ಬಿಲ್ಲನ್ನು ಮುರಿದರು. ಹೀಗೆ ಅವನನ್ನು ನಿಶಸ್ತ್ರನನ್ನಾಗಿ ಮಾಡಲಾಯಿತು. ಇದು ಯುದ್ಧ ನೀತಿಗೆ ವಿರುದ್ಧವಾಗಿತ್ತು, ಏಕೆಂದರೆ ನಿಶಸ್ತ್ರ ಯೋಧನ ಮೇಲೆ ದಾಳಿ ಮಾಡುವುದು ಧರ್ಮವಲ್ಲ. ಒಬ್ಬನೇ ನಿಶಸ್ತ್ರನಾಗಿ ನಿಂತಿದ್ದ ಅಭಿಮನ್ಯುವಿನ ಮೇಲೆ ದ್ರೋಣ, ಕರ್ಣ, ಕೃಪಾಚಾರ್ಯ, ಅಶ್ವತ್ಥಾಮ, ದುರ್ಯೋಧನ ಮತ್ತು ಶಕುನಿ ಸೇರಿದಂತೆ ಆರು ಮಹಾರಥಿಗಳು ಒಟ್ಟಾಗಿ ದಾಳಿ ಮಾಡಿದರು. ಇದು ಸಂಪೂರ್ಣವಾಗಿ ಅನ್ಯಾಯಯುತವಾದ ದಾಳಿಯಾಗಿತ್ತು. ಆದರೂ Abhimanyu ತನ್ನ ಹೋರಾಟವನ್ನು ನಿಲ್ಲಿಸಲಿಲ್ಲ. ತನ್ನ ರಥದ ಚಕ್ರವನ್ನು ಹಿಡಿದುಕೊಂಡು ಅದನ್ನು ಗುರಾಣಿಯಂತೆ ಬಳಸಿಕೊಂಡು ತನ್ನ ಕೊನೆಯ ಉಸಿರಿರುವವರೆಗೂ ಹೋರಾಡಿದನು. ಅವನ ಈ ಪ್ರದರ್ಶನವು ಅತ್ಯಂತ ಶೌರ್ಯ ಮತ್ತು ದೃಢ ಸಂಕಲ್ಪವನ್ನು ತೋರಿಸುತ್ತದೆ. ಅಂತಿಮವಾಗಿ ದುಶ್ಯಾಸನನ ಮಗನಾದ ಕೌರವ ಸೈನಿಕನ ಕತ್ತಿಯಿಂದ Abhimanyu ವೀರಮರಣವನ್ನಪ್ಪಿದನು. ಅವನು ಕುರುಕ್ಷೇತ್ರ ಯುದ್ಧದ ಅತ್ಯಂತ ಪ್ರಕಾಶಮಾನವಾದ ಯುವ ತಾರೆಯಾಗಿ ಅಧರ್ಮದ ಎದುರು ಸೆಣಸಿ ವೀರಾವೇಶದಿಂದ ಪ್ರಾಣತ್ಯಾಗ ಮಾಡಿದನು.
ಧರ್ಮಯುದ್ಧ ನಿಯಮಗಳನ್ನು ಉಲ್ಲಂಘಿಸಿ ಈ ರೀತಿ ಒಬ್ಬ ವೀರ ಯೋಧನನ್ನು ಕೊಲ್ಲಲಾಯಿತು. ಅಭಿಮನ್ಯುವಿನ ವೀರಮರಣ ಪಾಂಡವರಿಗೆ ತೀವ್ರ ದುಃಖ ತಂದಿತು ಮತ್ತು ಅರ್ಜುನನು ಜಯದ್ರಥನನ್ನು ಕೊಲ್ಲಲು ಪ್ರತಿಜ್ಞೆ ಮಾಡಲು ಕಾರಣವಾಯಿತು. Abhimanyu ಕೇವಲ ವೀರನಾಗಿರಲಿಲ್ಲ, ಅವನು ಧರ್ಮನಿಷ್ಠನೂ ಆಗಿದ್ದನು. ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ಚಕ್ರವ್ಯೂಹವನ್ನು ಪ್ರವೇಶಿಸಿದ್ದು ತನ್ನ ಕುಟುಂಬ ಮತ್ತು ಧರ್ಮವನ್ನು ರಕ್ಷಿಸುವ ಕರ್ತವ್ಯಕ್ಕೆ ಅವನು ನೀಡಿದ ಮಹತ್ವವನ್ನು ತೋರುತ್ತದೆ. ಅವನ ಈ ತ್ಯಾಗಪೂರ್ಣ ವೀರ ಸಾಹಸಗಳು ಇಂದಿಗೂ ಅನೇಕರಿಗೆ ಸ್ಫೂರ್ತಿಯಾಗಿವೆ. ಅವನು ಅದ್ಭುತ ವೀರ ಎಂದೇ ಗುರುತಿಸಿಕೊಂಡಿದ್ದಾನೆ. ಅಭಿಮನ್ಯುವಿನ ಕತೆ ಕೇವಲ ಯುದ್ಧ ಕುರಿತಾಗಿದ್ದಲ್ಲ, ಇದು ಧೈರ್ಯ, ಕರ್ತವ್ಯ ಮತ್ತು ತ್ಯಾಗದ ಪ್ರತೀಕವಾಗಿದೆ. ಅವನು ತನ್ನ ಚಿಕ್ಕ ವಯಸ್ಸಿನಲ್ಲಿಯೇ ತನ್ನ ಜನರನ್ನು ರಕ್ಷಿಸಲು ಮತ್ತು ಧರ್ಮವನ್ನು ಎತ್ತಿ ಹಿಡಿಯಲು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದನು. ಅವನ ಶೌರ್ಯ ಇಂದಿಗೂ ಅನೇಕರಿಗೆ ಸ್ಫೂರ್ತಿ ನೀಡುತ್ತದೆ. ಅಸಾಧ್ಯವಾದದ್ದನ್ನು ಸಾಧಿಸುವ ಮನೋಬಲ ಮತ್ತು ಸವಾಲುಗಳನ್ನು ಎದುರಿಸುವ ಧೈರ್ಯವನ್ನು ಕಲಿಸುತ್ತದೆ. ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.